ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವಕ್ಕೆ ಕೆಲವೇ ದಿನಗಳು ಬಾಕಿ. ಅಕ್ಟೋಬರ್ ಎರಡರಂದು ನಡೆಯಲಿರುವ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಗಜಪಡೆಗೆ ಈಗ ತೀವ್ರ ತಾಲೀಮು ಜರುಗುತ್ತಿದೆ. ಅಭಿಮನ್ಯು ಆನೆಗೆ ಮರದ ಅಂಬಾರಿಯನ್ನು ಹೊರಿಸಿ ಅಭ್ಯಾಸ ಮಾಡಿಸಲಾಗುತ್ತಿದ್ದು, ರಾಜಬೀದಿಗಳಲ್ಲಿ ಗಜಪಡೆ ಕಲರವ ಜೋರಾಗಿದೆ. ಅಕ್ಟೋಬರ್ ಎರಡಕ್ಕೆ ಅಂದಾಜು ಏಳ್ನೂರ ಐವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನು ಅಭಿಮನ್ಯುಗೆ ಹೊತ್ತು ಮೆರವಣಿಗೆ ಮಾಡಲಾಗುವುದು. ತಾಲೀಮಿನಲ್ಲಿ ಅಭಿಮನ್ಯುಗೆ ಎರಡ್ನೂರು ಕೆಜಿ ತೂಕದ ಮರದ ಅಂಬಾರಿಯನ್ನು ಕಟ್ಟಿಸಿ ನಾಲ್ಕುನೂರು ಕೆಜಿ ಭಾರದ ಮರಳು ಮೂಟೆ ಹಾಗೂ ನೂರು ಕೆಜಿ ನಮದ್ ಬಳಸಿ ಅಭ್ಯಾಸ ನಡೆಸಲಾಯಿತು. ಮರದ ಅಂಬಾರಿಯನ್ನು ಹೊತ್ತ ಅಭಿಮನ್ಯುವಿನ ಜೊತೆಗೆ ಉಳಿದ ಆನೆಗಳು ಪಾಲ್ಗೊಂಡವು. ಕುಂಕಿ ಆನೆಗಳಾದ ಹೇಮಾವತಿ, ಕಾವೇರಿ ಆನೆಗಳು ಸಹ ಪಾಲುದಾರರಾಗಿದ್ದು, ಭೀಮಾ, ಗೋಪಿ, ಪ್ರಶಾಂತ್, ಕಂಚನ್, ಮಹೇಂದ್ರ, ಲಕ್ಷ್ಮಿ, ಏಕಲವ್ಯ, ಶ್ರೀಕಂಠ, ರೂಪಾ ಸೇರಿದಂತೆ ಒಟ್ಟು ಹದಿನಾಲ್ಕು ಆನೆಗಳು ತಾಲೀಮಿನಲ್ಲಿ ಹೆಜ್ಜೆ ಹಾಕಿದವು. ತಾಲೀಮಿನ ಸಮಯದಲ್ಲಿ ಯಾವುದೇ ವಿಘ್ನ ಸಂಭವಿಸದಂತೆ ಪೂಜೆಯ ಮೂಲಕ ಆರಾಧನೆ ನೆರವೇರಿಸಲಾಯಿತು. ಅಭಿಮನ್ಯು ಮರದ ಅಂಬಾರಿಯನ್ನು ಹೊತ್ತು ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದ್ವಾರದಿಂದ ಚಾಮರಾಜೇಂದ್ರ ವೃತ್ತ, ಕೆಆರ್ ವೃತ್ತ, ಸಯ್ಯಾಜಿರಾವ್ ರಸ್ತೆ, ತಿಲಕ್ ನಗರ್, ಜಂಬೂ ಬಜಾರ್ ಮಾರ್ಗವಾಗಿ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದವರೆಗೆ ಹೆಜ್ಜೆ ಹಾಕಿ ತಾಲೀಮು ನಡೆಸಿತು. ಇದೇ ಸಮಯದಲ್ಲಿ ಮೈಸೂರು ಅರಮನೆಗಳಲ್ಲಿ ದಸರಾ ಉತ್ಸವದ ಸಕಲ ಸಿದ್ಧತೆಗಳು ಜೋರಾಗಿ ನಡೆಯುತ್ತಿದ್ದು, ರತ್ನಕಚಿತ ಸಿಂಹಾಸನದ ಜೋಡಣೆಯ ಕಾರ್ಯವೂ ಭರದಿಂದ ನಡೆಯುತ್ತಿದೆ. Nudisiri news desk, Honnavar.